Bigg Boss ಮನೆಯಲ್ಲಿ ಫಸ್ಟ್ ಟೈಮ್ ರೊಚ್ಚಿಗೆದ್ದ ಹನುಮಂತು ಏನಾಯಿತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. Bigg Boss Kannada season 11 ಶುರುವಾಗಿ 12ನೇ ವಾರಕ್ಕೆ ಕಾಲಿಟ್ಟಿದೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ನಡುವಿನ ಕಿತ್ತಾಟವು ಜೋರಾಗಿದೆ. ತೀವ್ರ ಪೈಪೋಟಿಯಿಂದಾಗಿ ಚಿತ್ತಿಗೆ ಬಿದ್ದವರಂತೆ ಸ್ಪರ್ಧಿಗಳು ಕಿತ್ತಾಡಿಕೊಳ್ಳುತ್ತಿದ್ದು, ಇದರಿಂದ ಟಾಸ್ಕ್ ಪೂರ್ಣಗೊಳಿಸುವುದು ದೊಡ್ಡ ಕಷ್ಟ ಆಗಿದೆ. ಇದರಿಂದ ಬೇಸತ್ತ ಬಿಗ್ ಬಾಸ್ ಮತ್ತೊಂದು ಟಾಸ್ಕ್ ಒಂದನ್ನು ರದ್ದು ಮಾಡಿದ್ದಾರೆ. ಇದರಿಂದ ಕೆಲ ಸ್ಪರ್ಧಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಟಾಸ್ಕ್ ರದ್ದಾಗುವಂತೆ ನಡೆದುಕೊಂಡ ಸ್ಪರ್ಧಿಗಳಿಗೆ ಶಿಕ್ಷೆಯಾಗಿ ಎಲ್ಲರೂ ನಾಮಿನೇಟ್ ಮಾಡುವ ಸಾಧ್ಯತೆ ಇದೆ. ಇದರ ಮಧ್ಯೆ ಚೈತ್ರ ಕುಂದಾಪುರ ಮೇಲೆ ಹನುಮಂತ ಗರಂ ಆಗಿರುವುದು ಕೂಡ ನಡೆದಿದೆ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಪ್ರೋಮೋದಲ್ಲಿ ರಿಲೀಸ್ ಆಗಿರುವಂತಹ ಪ್ರೋಮೋದಲ್ಲಿ ಹನುಮಂತ ಕೋಪಿಸಿಕೊಂಡಿರೋದನ್ನ ನೋಡಿ ಎಲ್ಲರೂ ಶಾಕ್ ಆಗಿದ್ದಾರೆ. ಟಾಸ್ಕ್ ವಿಚಾರವಾಗಿ ಚೈತ್ರ ಕುಂದಾಪುರ ಜೊತೆ ಹನುಮಂತು ವಾದ ಮಾಡ್ತಾರೆ. ನಾನು ಇನ್ನೂ ಇಲ್ಲೇ ಇದ್ದೇನೆ, ನಿಯಮ ಮೀರಿ ಗೆರೆ ದಾಟಿಲ್ಲ, ನನ್ನ ತಲೆ ಆಫ್ ಆದರೆ ಮೊದಲೇ ಸರಿ ಇಲ್ಲ ಎಂದು ಹನುಮಂತ ಎಚ್ಚರಿಕೆ ನೀಡಿದ್ದಾನೆ. ಹನುಮ ಆಗಲ್ಲ ರುಚಿಗೆಳಲ್ಲ, ಅವರ ಕೋಪಕ್ಕೆ ನಿಜವಾದ ಕಾರಣ ಏನು ಅನ್ನೋದು ಇಂದು ರಾತ್ರಿ ಗೊತ್ತಾಗಲಿದೆ ವೀಕ್ಷಕರೇ. ಹೌದು, ಟಾಸ್ಕ್ ವೇಳೆ ಹನುಮಂತನಿಗೆ ಇದೀಗ ಫುಲ್ ಫುಲ್ ಗೆರೆ ದಾಟಿ ಬಂದಿದ್ದೀರಿ ಅಂತ ಮಾತನಾಡ್ತಾ ಚೈತ್ರ ಕುಂದಾಪುರಗೆ ಅಲ್ಲೇ ವಾರ್ನಿಂಗ್ ಕೊಟ್ಟು ಸೈಲೆಂಟ್ ಮಾಡಿಬಿಟ್ಟಿದ್ದಾರೆ. ಫಸ್ಟ್ ಟೈಮ್ ಬಿಗ್ ಬಾಸ್ ಮನೆಯೊಳಗೆ ಹನುಮಂತ ಈ ರೀತಿ ಚೈತ್ರ ಕುಂದಾಪುರ ಮೇಲೆ ರುಚಿಗೆದ್ದದ್ದು ನೋಡಿ ಅನೇಕ ವೀಕ್ಷಕರು ಹಾಗೆ ಉಳಿದ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಸೈಲೆಂಟ್ ಅಂತಿದ್ದ ಸ್ಪರ್ಧಿಗಳಿಗೆ ಇದೀಗ ವೈಲೆಂಟ್ ಆಗಿ ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯ TRP king ಆಗಿರುವ ಹನುಮಂತನನ್ನ ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಏಕಾಏಕಿ ಗಲಾಟೆಗೆ ಚೈತ್ರ ಕುಂದಾಪುರ ಅವರೇ ಕಾರಣ ಆದ್ರ ಅನ್ನೋದು ಅನುಮಾನವಾಗಿದೆ. ಇದೀಗ ಟಾಸ್ಕ್ ವೇಳೆ ಚೈತ್ರ ಕುಂದಾಪುರಗೆ ಸಿಕ್ಕಾಪಟ್ಟೆ ವಾರ್ನಿಂಗ್ ಎಚ್ಚರಿಕೆ ಕೊಟ್ಟಿದ್ದು ನೋಡಿ ನೀವು ಕೂಡ ಇಷ್ಟಪಡೋದಾದರೆ ಈ ವಿಡಿಯೋವನ್ನು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Thank you.